ಹರೇ ಶ್ರೀನಿವಾಸ, anisike ಚಾನಲ್ಗೆ ಸ್ವಾಗತ. ಈ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇವತ್ತು ನಾನು ರಾಯರ ಮಹಿಮೆ ಬಗ್ಗೆ ಹೇಳೋಣ ಅನ್ಕೋತಾ ಇದ್ದೀನಿ. ಯಾಕೆ ಅಂತಂದರೆ ನಿನ್ನೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ರಾಯರ ಬಗ್ಗೆ ಹೇಳಿ, ನನಗೆ ರಾಯರು ಅಂದರೆ ತುಂಬ ಇಷ್ಟ ಅಂತ ಹೇಳಿ ಕೇಳಿದರು. ಹಾಗಾಗಿ ರಾಯರು ಭಕ್ತನನ್ನು ರಕ್ಷಣೆ ಮಾಡಿದ ಒಂದು ಕತೆ, ಹೇಗೆ ರಕ್ಷಣೆ ಮಾಡಿದ್ರು ಭಕ್ತನ್ನ ಅನ್ನೋದನ್ನೇ ನಿಮಗೆಲ್ಲ ತಿಳಿಸ್ಬೇಕು ಅನ್ಕೋತಾ ಇದ್ದೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಕೇಳಿ. ಹೊಸಪೇಟೆ ಸಮೀಪದಲ್ಲಿ ಒಂದು ಗ್ರಾಮ. ಆ ಗ್ರಾಮದಲ್ಲಿ ರಾಮಾಚಾರ್ಯ ಎನ್ನುವ ಒಬ್ಬ ವ್ಯಕ್ತಿ ವಾಸ ಮಾಡ್ತಿದ್ರು. ಆ ವ್ಯಕ್ತಿಗೆ ಅಪ್ಪ ಅಮ್ಮ ಎಲ್ಲರೂ ಇದ್ದರು. ಅವರಿದ್ದರೂ ಕೂಡ ರಾಯರ ಬಗ್ಗೆ ತುಂಬ ಅತಿಯಾದ ಭಕ್ತಿ, ದೃಢ ನಂಬಿಕೆ. ಅವ್ರ ಬಗ್ಗೆ ಎಷ್ಟು ಪ್ರೀತಿ ಅಂತಂದರೆ ಅವ್ರಿಗೆ ರಾಯರು ಅಂದರೆ ಅವ್ರ ಜೀವನದಲ್ಲಿ ಏನೊಂದಾದರೂ ಫಸ್ಟು ರಾಯರ ಫೋಟೋ ಮುಂದೆ ಬಂದು ನಿಂತ್ಕೊಂಡು ಹೇಳೋರಂತೆ, ನನ್ನ ಜೀವನದಲ್ಲಿ ಈ ಥರ ಆಯಿತು, ಎಲ್ಲ ನಿನ್ನ ಅನುಗ್ರಹ, ನಿನ್ನ ಕೃಪೆ ಅಂಥೇಳಿ ಹೇಳ್ತಾ ಇದ್ದಿದ್ದಂತೆ. ಕಷ್ಟ ಬಂದರೆ ದೇವರೇ ಕಷ್ಟ ಬಂದಿದೆ ರಾಯರೇ ನನಗೆ, ಅದನ್ನು ಎದುರಿಸೋ ಶಕ್ತಿ ಕೊಡು ಅಂಥೇಳಿ ಕೇಳೋರಂತೆ. ಸುಖ ಬಂದರೆ ಎಲ್ಲ ನಿನ್ನ ಅನುಗ್ರಹನಪ್ಪ, ಹಾಗಾಗಿ ಸುಖ ಅನುಭವಿಸ್ತಾ ಇದ್ದೀನಿ ಅಂಥೇಳಿ ಕೇಳೋರಂತೆ. ಯಾವ ಕಾರಣಕ್ಕೂ ಒಂದು ಚೂರು ಕೂಡ ಬೇಜಾರು ಮಾಡ್ಕೊಳ್ತಿರ್ಲಿಲ್ವಂತೆ. ಎಷ್ಟು ಕಷ್ಟ ಬಂದರೂ ಕೂಡ ಏನೋ ನನ್ನ ಪ್ರಾರಬ್ಧ ಕರ್ಮದಿಂದ ನಾನು ಈ ಕಷ್ಟ ಅನುಭವಿಸ್ತಾ ಇದ್ದೀನಿ, ಆದರೆ ಅದನ್ನು ಎದುರಿಸೋ ಶಕ್ತಿ ನೀನೇ ಕೊಡ್ಬೇಕು ನನಗೆ ಅಂತಲೇ ಕೇಳ್ತಾ ಇದ್ದಿದ್ದಂತೆ. ಎಷ್ಟು ಭಕ್ತಿ ನೋಡಿ ಆ ವ್ಯಕ್ತಿಗೆ ರಾಯರು ಅಂದರೆ. ಇನ್ನೊಂದೇನು ಅಂದರೆ, ದಿನನಿತ್ಯ ಬೆಳಗ್ಗೆ ಸಾಯಂಕಾಲ ರಾಯರಿಗೆ ಪೂಜೆ ಮಾಡೋರಂತೆ, ಮತ್ತು ಅಭಿಷೇಕ ಮಾಡೋರಂತೆ ನೀರಿನಲ್ಲಿ. ಆ ನೀರನ್ನೇ ಅವರು ಕುಡಿತಾ ಇದ್ದಿದ್ದು ದಿನನಿತ್ಯ. ಏನೊಂದು ಧೂಳು ಬಿದ್ದರೂ ಕೂಡ ನೋಡು, ರಾಯರ್ ನೀರಲ್ಲಿ ಬಿದ್ದಿರೋದು, ಅಭಿಷೇಕ ಮಾಡಿದ ನೀರಲ್ಲಿ ಬಿದ್ದಿದೆ ಅಂದರೆ ಏನು ಪರವಾಗಿಲ್ಲ, ನಾನು ಅದನ್ನು ಕುಡಿತೀನಿ, ಏನೂ ಆಗಲ್ಲ. ಏನೊಂದು ಅನಾರೋಗ್ಯ ಆದರೂ ಆ ನೀರು ಕುಡಿದ್ರೆ ನಾನು ಗುಣ ಆಗ್ಬಿಡತ್ತೆ, ಯಾಕೆ ಅಂದರೆ ರಾಯರ್ಗೆ ಅಭಿಷೇಕ ಮಾಡಿದ ನೀರದು ಅಂಥೇಳಿ ಹೇಳ್ತಾ ಇದ್ದಿದ್ದಂತೆ. ಇಷ್ಟು ಭಕ್ತಿ ನೋಡಿ. ಇಲ್ಲ ಕೆಲವ್ರು ಇರ್ತಾರೆ, ರಾಯರು ಅಂದರೆ ಅಪಾರವಾದ ಭಕ್ತಿ ಇರುತ್ತೆ, ಮತ್ತು ಅವರು ಬೇಡ ಅಂದಿದ್ದು ಬೇಡ ಅಂತ ಹೇಳಿ ಬಿಟ್ಬಿಡೋರು ಇದ್ದಾರೆ ಆ ಕೆಲಸನ, ಆ ದುಡ್ಡು ಬೇಡ ಅಂತ ಅನ್ನೋರಿದ್ದಾರೆ. ಕೋಟಿ ಕೋಟಿ ದುಡ್ಡು ಬರುತ್ತಾ, ನಂಗೆ ರಾಯರು ಬೇಡ ಅಂದಿದ್ದಾರೆ, ಆ ದುಡ್ಡು ಬೇಡ, ಬರೋದಿತ್ತ ಎಲ್ಲೋ ಬರುತ್ತೆ ದುಡ್ಡು, ನನಗೆ ಈ ಕೆಲಸದಿಂದನೇ ಬರಬೇಕು ಅನ್ನೋದಿಲ್ಲ, ಅವ್ರ ಮಾತು ಮೀರಲ್ಲ ನಾನು, ರಾಯರ ಮಾತು ಅಂತ ಹೇಳೋರಿದ್ದಾರೆ. ಅಂದರೆ ಅಷ್ಟು ಭಕ್ತಿ ಅಷ್ಟೇ ರಾಯರ ಮೇಲೆ. ತುಂಬ ಜನ ಇದ್ದಾರೆ ಆ ಥರ. ಆ ಥರ ಇವರು ಒಬ್ಬರು. ಹಾಗೇನೆ ಹೀಗೆ ಜೀವನ ನಡೀತಿತ್ತು ಅವ್ರದ್ದು, ತುಂಬ ಚೆನ್ನಾಗಿತ್ತು ಜೀವನ ಅವ್ರದ್ದು. ಒಂದು ಸತಿ ಏನಾಗತ್ತೆ, ರಾಯರಿಗೆ ಪೂಜೆಗೆ ಹಣ್ಣು ತರಬೇಕು ಅಂಥೇಳಿ ತಂದೆ ತಾಯಿಗೆ ಹೇಳಿ ಕಾಡಿಗೆ ಹೋಗಿದ್ದಾರೆ, ಹಣ್ಣು ಕಿತ್ಕೊಂಬರೋಣ ರಾಯರಿಗೆ ಅಂಥೇಳಿ. ಹೋದಾಗ ಏನಾಗಿದೆ, ನೀವು ನನ್ನ ಡೌಟ್ ಕೇಳಬಹುದು, ಕಾಡಿಗೆ ಯಾಕೆ ಹೋದರು, ಅಂಗಡೀಲಿ ಹಣ್ಣು ಸಿಗಲ್ವಾ, ಅಂಗಡಿಯಿಂದ ಕೊಂಡ್ಕೊಂಡು ಬಂದು ಪೂಜೆ ಮಾಡಬಾರ್ದಾ ಅಂತ. ಹೌದು, ಅಂಗಡೀಲಿ ಕೊಂಡ್ಕೊಂಬಂದು ಪೂಜೆ ಮಾಡಬಹುದು, ಆದರೆ ಕೊಂಡ್ಕೊಂಡ ಹಣ್ಣಿಗಿಂತ ನಾವು ಮರದಲ್ಲಿ ಫ್ರೆಶ್ಶಾಗಿ ಬಿಟ್ಟಿರತ್ತಲ್ಲ ಆ ಹಣ್ಣನ್ನು ಕಿತ್ಕೊಂಬಂದು ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠ. ಹಾಗಾಗಿ ಅವರು ಕಾಡಿಗೆ ಹೋಗಿದ್ದು ಆ ಹಣ್ಣನ್ನು ಕಿತ್ಕೊಂಬರೋಣ ಅಂಥೇಳಿ. ಹಣ್ಣೊಂದೇ ಅಲ್ಲ, ಹೂವು ಅಷ್ಟೇ. ನಾವು ಮನೆಯಲ್ಲಿ ಬೆಳೆಸಿದಂಥ ಹೂವನ್ನು ಏರಿಸಿ ಪೂಜೆ ಮಾಡಿದ್ರೆ ತುಂಬ ಶ್ರೇಷ್ಠ. ಯಾಕೆ ಅಂತಂದರೆ ನಾವು ಮನೇಲಿ ಏರಿಸಿದಂಥ ಹೂವಿನ ಗಿಡನ ಭಕ್ತಿ ಶ್ರದ್ಧೆಯಿಂದ ಬೆಳೆಸಿರ್ತೀವಿ, ನಾವೇ ದಿನನಿತ್ಯ ನೀರು ಹಾಕ್ತೀವಿ, ಅದರಲ್ಲಿ ನಮ್ಮ ಭಕ್ತಿ ಶ್ರದ್ಧೆ ಎರಡೂ ಕಾಣುತ್ತೆ ಭಗವಂತನಿಗೆ. ಹಾಗಾಗಿ ನಾವು ಮನೆಯಲ್ಲೇ ಹೂವಿನ ಗಿಡಗಳನ್ನ ಬೆಳೆಸಬೇಕು. ಮನೆ ಮುಂದೆ ಜಾಗ ಇದ್ದರೆ ಹಣ್ಣಿನ ಗಿಡಗಳನ್ನ ಮರಗಳನ್ನ ಹಾಕಿ ಅದನ್ನು ನೈವೇದ್ಯಕ್ಕಿಟ್ಟರೆ ತುಂಬ ಶ್ರೇಷ್ಠ ಭಗವಂತನಿಗೆ. ಆ ಮನುಷ್ಯ ಅಂದರೆ ಆ ವ್ಯಕ್ತಿ ರಾಮಾಚಾರ್ಯ ಅನ್ನೋರಿಗೆ ಗೊತ್ತಿತ್ತು, ಅವ್ರಿಗೆ ಕೊಂಡ್ಕೊಂಡು ಬಂದ ಹಣ್ಣನ್ನು ಪೂಜೆ ಮಾಡೋದ್ರಕ್ಕಿಂತ ಕಿತ್ಕೊಂಬರೋಣ ಅಂಥೇಳಿ ಅವ್ರು ಕಾಡಿಗೆ ಹೋಗಿದ್ದು. ಹಾಗಾಗಿ ಕಿತ್ಕೊಂಬರೋಣ ಅಂತ ಹೋದಾಗ ಒಂದು ಕಾಡು ಕೋಣ ಅಟ್ಟಿಸ್ಕೊಂಬರತ್ತಂತೆ ಅವರನ್ನು. ಅವರು ತುಂಬ ಓಡ್ತಾರಂತೆ, ಸಿಕ್ಕಾಪಟ್ಟೆ ಓಡ್ತಾರಂತೆ. ಆದರೆ ಅದು ಕಾಡ್ಕೋಣ ಬಿಡ್ತಾ ಇಲ್ಲ. ಆ ಕ್ಷಣಕ್ಕೆ ಅವರು ರಾಘವೇಂದ್ರ ಅಂಥೇಳಿ, ರಾಘವೇಂದ್ರ ನೀವೇ ನನ್ನನ್ನು ಕಾಪಾಡಬೇಕು ಅಂತ ಜೋರಾಗಿ ಕೂಗ್ತಾರಂತೆ, ರಾಯರೇ ರಾಘವೇಂದ್ರ ಅಂತ. ಎಷ್ಟು ಜೋರಾಗಿ ಅಂದರೆ ಏಕೋ ಹೊಡಿತಾ ಇತ್ತಂತೆ ಆ ರಾಯರ ಹೆಸರು, ಅಷ್ಟು ಜೋರಾಗಿ ಕೂಗ್ತಾರಂತ ಅವರು. ರಾಮಾಚಾರ್ಯ ಅನ್ನೋ ವ್ಯಕ್ತಿ ಕೂಗಿದ ತಕ್ಷಣ ಒಂದು ಹೂವಿನ ವಾಸನೆ ಬಂತೈತೆ. ಯಾವ ಹೂವಿನ ವಾಸನೆ ಅಂದರೆ, ಅವ್ರು ಅವತ್ತು ಯಾವ ಹೂವನ್ನ ಏರಿಸಿ ಪೂಜೆ ಮಾಡಿದ್ರು ಅದೇ ಹೂವಿನ ವಾಸನೆ ಬಂತಂತೆ ಅವ್ರ ಮೂಗಿಗೆ ಬಂದು ಬಡೀತಂತೆ. ಹೂವಿನ ವಾಸನೆ ಬಂತು. ಆಮೇಲೆ ಎಂಥ ಪ್ರಕಾಶಮಾನವಾದ ಬೆಳಕು ಅಂದರೆ ತುಂಬ ಸಿಕ್ಕಾಪಟ್ಟೆ ಜೋರು ಬೆಳಕಂತ ಅದು ಅವ್ರ ಹತ್ರ. ಆ ಕಾಡ್ಕೋಣ ಆ ಬೆಳಕನ್ನು ನೋಡಿ ಹೆದರ್ಕೊಂಡು ಓಡ್ ಹೊಟ್ಟೋಯ್ತಂತೆ.
ಅವ್ರಿಗೆ ಆಮೇಲೆ ಕಣ್ಣು ಬಿಡ್ತಾರಂತೆ. ಆ ಬೆಳಕು ನೋಡಿ ಅವ್ರಿಗೂ ಆಶ್ಚರ್ಯ ಅಂತೆ ರಾಮಾಚಾರ್ಯರಿಗೆ ಆಶ್ಚರ್ಯ ಆಗಿ, ರಾಯರೇ ನೀವೇ ನನ್ನನ್ನು ರಕ್ಷಣೆ ಮಾಡಿದ್ರಿ, ನಾನಿವತ್ತು ಬದುಕಿದ್ದೀನಿ ಅಂತಂದರೆ ನೀವು ಕೊಟ್ಟು ಭಿಕ್ಷೆ, ನೀನು ನನಗೆ ಆಯುಷ್ ಕೊಟ್ಟುಬಿಟ್ರಿ ಅಂಥೇಳಿ ಭಕ್ತಿಯಿಂದ ಕೇಳಿಕೊಂಡು ಅಲ್ಲೇ ನಮಸ್ಕಾರ ಹಾಕಿದ್ರಂತೆ. ರಾಯರು ಕಾಣಿಸ್ಲಿಲ್ಲ ಅವ್ರಿಗೆ, ಆ ಪ್ರಕಾಶಮಾನವಾದ ಬೆಳಕಿಗೆ ನಮಸ್ಕಾರ ಹಾಕಿದ್ರಂತೆ. ಆಮೇಲೆ ಅವತ್ತು ಏನು ನಡೀತು ಆ ಕಾಡಿನೆಲ್ಲ ಅವ್ರಿಗೆ ಅದನ್ನೆಲ್ಲ ಗ್ರಾಮದ ಜನರಿಗೂ ಹೇಳಿದ್ರಂತೆ, ಹೀಗೀಗಾಯಿತು, ರಾಯರು ನನ್ನನ್ನು ರಕ್ಷಣೆ ಮಾಡಿದ್ರು ಅಂತ ಹೇಳಿ. ಆಮೇಲೆ ಆ ಗ್ರಾಮದ ಜನರೇನು ಅಂತಂದರೆ, ಅವರು ಪಾಪ ಗ್ರಾಮದ ಜನರು ನಂಬ್ತಿದ್ರು ರಾಯರನ್ನ, ಆದರೆ ಪೂಜೆ ಮಾಡ್ತಿದ್ದಿದ್ದು ಪ್ರಾಣದೇವರಿಗೆ ಮತ್ತು ಲಕ್ಷ್ಮೀ ನರಸಿಂಹದೇವರಿಗೆ ಪೂಜೆ ಮಾಡ್ತಾ ಇದ್ದಿದ್ದು. ಈ ಘಟನೆ ಆದಮೇಲೆ ಪ್ರತಿಯೊಬ್ಬರ ಮನೇಲೂ ರಾಯರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ ನಾವು ಕೂಡ ಅಂಥೇಳಿ. ಆಮೇಲೆ ಇನ್ನು ಕೆಲವ್ರು ಮಾಡ್ತಿದ್ರು. ಯಾರ್ಯಾರು ಇಟ್ಕೊಂಡು ಪೂಜೆ ಮಾಡ್ತಿರ್ಲಿಲ್ಲ ನೋಡಿ ರಾಯರ ಫೋಟೋನ, ಅವ್ರುಗಳು ಕೂಡ ರಾಯರ ಫೋಟೋಗಳನ್ನ ಇಟ್ಕೊಂಡು ಪೂಜೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರಂತೆ. ನೋಡಿ, ಅವರು ಆಪತ್ತಲ್ಲಿದ್ದಾಗ ಅಪ್ಪ ಅಂತನೋ ಅಮ್ಮ ಅಂತನೋ ಇನ್ನೇನೋ ಕೂಗಲಿಲ್ಲ, ರಾಯರನ್ನ ಕೂಗಿದ್ರು. ಕೂಗಿದ ತಕ್ಷಣ ನೋಡಿ ಎಷ್ಟು ನಂಬಿಕೆ ಅವ್ರಿಗೆ, ಹಾಗಾಗಿ ಅವರು ರಾಯರೇ ಅಂತ ಕೂಗಿದ್ರು. ಹಾಗೆ ಅವರು ಕೂಡ ರಕ್ಷಣೆ ಮಾಡಿದ್ರು ರಾಯರು. ಆ ನಂಬಿಕೆ ಇರಬೇಕು, ನಂಬಿಕೆ ಇದ್ದರೆ ಮಾತ್ರ ನಮಗೂ ಅವ್ರ ಹೆಸರು ಬರುತ್ತೆ, ಇಲ್ಲಾಂದರೆ ಬರಲ್ಲ, ಅಫ್ಕೋರ್ಸ್ ಹೇಳಿದೆ. ಹಾಗಾಗಿ ಅದೇ ಥರ ದೃಢವಾಗಿ ನಂಬ್ರಿ, ರಾಯರನ್ನಾಗಿರಬಹುದು ಇಲ್ಲ ಭಗವಂತನೇ ಆಗಿರಲಿ, ನಂಬಿ ಅವ್ರನ್ನ ಕೂಗಿದ್ರೆ ರಕ್ಷಣೆ ಮಾಡೇ ಮಾಡ್ತಾರೆ ನಮ್ಮನ್ನು. ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬೇರೆ ಇನ್ಯಾರ ಬಗ್ಗೆ ಆದರೂ ತಿಳ್ಕೊಳ್ಬೇಕು ಅಂತಂದರೆ ನನ್ನ ಕಮೆಂಟಲ್ಲಿ ತಿಳಿಸಿ. ಆದರೆ ಖಂಡಿತ ನಾನು ತಿಳ್ಕೊಂಡು ನಿಮಗೂ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ.